ನಮಸ್ಕಾರ, welcome to YOYO T V Kannada. ಚಳಿಗಾಲದ ದಿನಗಳಲ್ಲಿ ರಾತ್ರಿಯ ಹೊತ್ತು ನಾಯಿಗಳು ಅಳುವ ಶಬ್ದವನ್ನು ನೀವು ಆಗಾಗ್ಗೆ ಕೇಳಿರಬಹುದು. ರಾತ್ರಿಯಲ್ಲಿ ನಾಯಿಗಳು ತಮ್ಮ ಸುತ್ತ ಎಲ್ಲೋ ಆತ್ಮಗಳನ್ನು ಕಂಡರೆ ಅಳುತ್ತವೆ ಎಂದು ಹಿರಿಯರು ಹೇಳುತ್ತಾರೆ. ಆದರೆ ಇದರ ಹಿಂದಿರುವ ವೈಜ್ಞಾನಿಕ ಕಾರಣವನ್ನು ಹುಡುಕಿದರೆ ಏನೂ ಸಿಗುವುದಿಲ್ಲ. ಆದರೆ ಜನಪದ ನಂಬಿಕೆಗಳ ಆಧಾರದ ಮೇಲೆ ಇದರಲ್ಲಿ ಎಷ್ಟು ಸತ್ಯವಿದೆ ಎಂಬುದನ್ನು ತಿಳಿಯೋಣ ಬನ್ನಿ. ಹೌದು, ನಾಯಿಗಳು ಅಳುವ ಕಾರಣ ತಿಳಿದರೆ ನೀವು ಎಂದಿಗೂ ಹೆದರುವುದಿಲ್ಲ. ತಜ್ಞರು ಹೇಳುವಂತೆ ಪ್ರಾಣಿಗಳು, ಅದರಲ್ಲೂ ನಾಯಿಗಳು ಚಳಿಗಾಲದಲ್ಲಿ ಹೆಚ್ಚಾಗಿ ಅಳುತ್ತವೆ. ಏಕೆಂದರೆ ಅವು ತುಂಬಾ ಚಳಿಯನ್ನು ಅನುಭವಿಸುತ್ತವೆ. ಇದರ ಹೊರತಾಗಿ ಅವರು ಇತರ ನಾಯಿಗಳಿಗೆ ಸಂದೇಶವನ್ನು ರವಾನಿಸುವುದು ಮತ್ತೊಂದು ಕಾರಣವಾಗಿರಬಹುದು. ಹಗಲಿನಲ್ಲಿ ನಾಯಿ ಗಾಯಗೊಂಡರೆ ಶೀತದಿಂದಾಗಿ ರಾತ್ರಿಯಲ್ಲಿ ಅದರ ನೋವು ಹೆಚ್ಚಾಗುತ್ತದೆ. ಇದರಿಂದಾಗಿ ಅವು ಜೋರಾಗಿ ಅಳಲು ಪ್ರಾರಂಭಿಸುತ್ತವೆ. ಈ ಕಾರಣಗಳ ಹೊರತಾಗಿ ನಾಯಿಗಳು ಬಲವಾದ ಹಸಿವಿನಿಂದ ಅಳುತ್ತವೆ. ಏಕೆಂದರೆ ಚಳಿಗಾಲದಲ್ಲಿ ರಾತ್ರಿಗಳು ದೀರ್ಘವಾಗಿರುತ್ತವೆ. ಅಂತಹ ಪರಿಸ್ಥಿತಿಯಲ್ಲಿ ನಾಯಿಗಳಿಗೆ ತಿನ್ನಲು ಏನೂ ಸಿಗದಿದ್ದಾಗ ಅವು ಹಸಿವಿನಿಂದ ಅಳಲು ಪ್ರಾರಂಭಿಸುತ್ತವೆ. ಅಷ್ಟೇ ಅಲ್ಲ, ಕುಟುಂಬದಿಂದ ಬೇರ್ಪಡುವುದು ಕೂಡ. ನಾಯಿಗಳು ಅವುಗಳ ಕುಟುಂಬಗಳು ಅಥವಾ ಹಿಂಡುಗಳಲ್ಲಿ ವಾಸಿಸುವ ಪ್ರಾಣಿಗಳು, ಬೀದಿ ನಾಯಿಗಳು ತಮ್ಮ ಹಿಂಡಿನಿಂದ ಬೇರ್ಪಟ್ಟಾಗ ಅಥವಾ ಸಾಕು ನಾಯಿಯು ಅದರ ಮಾಲೀಕರಿಂದ ಬೇರ್ಪಟ್ಟಾಗ ಅವು ಸಾಮಾನ್ಯವಾಗಿ ರಾತ್ರಿಯಲ್ಲಿ ಜೋರಾಗಿ ಅಳಲು ಪ್ರಾರಂಭಿಸುತ್ತವೆ. ತಜ್ಞರ ಪ್ರಕಾರ ಹೆಚ್ಚುತ್ತಿರುವ ಅವುಗಳ ವಯಸ್ಸು ಕೂಡ ಇದಕ್ಕೆ ಒಂದು ಕಾರಣವಾಗಿದೆ. ಹೆಚ್ಚುತ್ತಿರುವ ವಯಸ್ಸಿನ ಕಾರಣದಿಂದಾಗಿ ನಾಯಿಗಳಲ್ಲಿ ಭಯದ ಭಾವನೆ ಬೆಳೆಯಲು ಪ್ರಾರಂಭಿಸುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ರಾತ್ರಿಯಲ್ಲಿ ಒಬ್ಬಂಟಿಯಾಗಿದ್ದಾಗ ಮತ್ತು ಒಂಟಿತನ ಅನುಭವಿಸಿದಾಗ ಅವು ಅಳಲು ಪ್ರಾರಂಭಿಸುತ್ತವೆ. ಈ ಜಗತ್ತಿನಲ್ಲಿ ಪ್ರಜ್ಞಾವಂತರಾಗಿರುವ ನಾವು ನಂಬಿಕೆ ಇಡಬೇಕೇ ಹೊರತು ಮೂಢನಂಬಿಕೆಯ ಮೇಲೆ ಅಲ್ಲ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.